ಹಾಯ್ ಎಲ್ಲ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, bell icon button all button press ಮಾಡಿ, ಎಲ್ಲದೂ ಕೂಡ ಸಿಗ್ತದೆ. ಪ್ಲೀಸ್. ಈ ಕಡೆ ಭೂಮಿ ಹೇಗಾದ್ರೂ ಮಾಡಿ ಸತ್ಯನಿಗೆ ಬೇಲ್ ಕೊಡಿಸ್ಲೇಬೇಕು ಅಂತ ಹೇಳಿ ಹಠ ಮಾಡಂತೂ ಶ್ರವಣನ್ನ ಒಪ್ಸಿ ಸ್ಟೇಷನ್ಗೆ ಕರ್ಕೊ ಬರ್ತಾಳೆ. ಸ್ಟೇಷನ್ಗೆ ಕರ್ಕೊ ಬಂದಾಗ ಸ್ಟೇಷನ್ ನಲ್ಲಿ ಶ್ರವಣ್ ಹೇಳ್ತಾರೆ, ಸತ್ಯ ನೀನು ಎಲ್ಲವನ್ನೂ ಕೂಡ ಮುಚ್ಚಿಡದೆ ಬಾಯ್ ಬಿಟ್ರೇನೆ ನಾನು ಇವತ್ತು ನಿನಗೆ ಬೇಲ್ ಕೊಡ್ಸಕ್ ಸಾಧ್ಯ, ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಹಾಗಂದಾಗ ಸತ್ಯಣ್ಣ ಸ್ವಲ್ಪ ಯೋಚನೆ ಮಾಡ್ತಾರೆ. ಆದ್ರೂ ಅದಕ್ಕೆ ಭೂಮಿ ಬಿಡೋದಿಲ್ಲ, ಒತ್ತಾಯ ಮಾಡ್ತಾಳೆ. ಸತ್ಯಣ್ಣ ನೀವ್ ಹೇಳಲೇಬೇಕು, ಏನೇನ್ ನಡೆದಿದೆ ಅನ್ನೋದೆಲ್ಲ ದೊಡ್ಡ ಸಾಹೇಬ್ರು ಕೇಳ್ತಾ ಇರ್ತಾನೆ, ಹೇಳಿ ನೀವು, ಹಂಗಾದ್ರೆ ನಿಮಗ್ ಬೇಲ್ ಕೊಡಕ್ ಸಾಧ್ಯ, ಹೇಳಿ ಸತ್ಯಣ್ಣ ಅಂದಾಗ ಭೂಮಿ ಒತ್ತಾಯಕ್ಕೆ ಸತ್ಯಣ್ಣ ಇಂಚಿಂಚಾಗಿ ಹೇಳ್ತಾ ಬರ್ತಾರೆ. ಅವಳು ಪರಿಚಯ ಆಗಿದ್ದು, ಕಾರ್ ಡಿಕ್ಕಿ ಹೊಡೆದಿದ್ದು, ಆನಂತರ ಅವಳು ಹಾಗೇನೆ ಪರಿಚಯ ಮಾಡ್ಕೊಂಡು ನಾನು ಯಾರೋ ಬಿಸ್ನೆಸ್ ಮ್ಯಾನು, ನಮ್ಮ ಅಪ್ಪ ನಮ್ಮಮ್ಮ ಇಲ್ಲ ಅಂತ ಎಲ್ಲ ಸುಳ್ಳು ಸುಳ್ಳು ಹೇಳಿದ್ದು, ರಾಣ ಮಗಳನ್ನ ತೋರಿಸ್ಕೊಳ್ದೇನೆ ಅವ್ರಿಗೆ ಪೆನ್ನು ಗಿಫ್ಟ್ ಆಗಿ ಕೊಟ್ಟಿದ್ದು, ನಿಮ್ಮ ಹೃದಯಕ್ಕೆ ಹತ್ರ ಆಗಿರುತ್ತೆ ಅಂತ ಹೇಳಿ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಪ್ರತಿ ಸಂದರ್ಭದಲ್ಲೂ ಕೂಡ ನಾನು ಅವಳನ್ನ ನಂಬ್ತಾ ಹೋದೆ, ಸ್ನೇಹ ಆಯ್ತು, ಸ್ನೇಹ ಆದ್ಮೇಲೆ ಅತಿ ಹೆಚ್ಚು ವಿಶ್ವಾಸವನ್ನ ಬಳಸ್ಕೊಂಡೆ. ಯಾವ ರೀತಿ ಅಂದ್ರೆ ಶ್ರವಣ್ ಅವ್ರೆ, ನಾನು ಅವಳಿಗೆ ಬಹಳಷ್ಟು ಸುಂದರವಾಗಿ ಕಾಣ್ಬೇಕು ಅಂತ ಹೇಳಿ ನಾನು ತುಂಬಾನೇ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಹೋಗೋಕೆಲ್ಲ ಪ್ರಾರಂಭಿಸಿದೆ. ಅದಲ್ದೆ ಬಹಳಷ್ಟು ಅವಳಿಂದ ಇಂಪ್ರೆಸ್ ಆಗ್ತಾ ಹೋಗಿದೆ. ಅವಳನ್ನ ಎಲ್ಲೋ ಒಂದ್ ಕಡೆ ನನ್ನಲ್ಲಿ ಒಬ್ಳನ್ನಾಗಿ ಮಾಡ್ಕೊಂಡು ನಾನು ಬಹಳನೇ ನಂಬದೆ ಸಾಹೇಬ್ರೆ, ಅಷ್ಟು ವಿಶ್ವಾಸವಾಗಿ ನಂಬ್ತಾ ಹೋದೆ ಶ್ರವಣ್ ಅವ್ರೆ ಅಂತ ಹೇಳ್ತಾರೆ. ಅದಕ್ಕೆ ಶ್ರವಣ್ ಕೇಳ್ತಾರೆ, ಅಂದ್ರೆ ನಿನ್ನನ್ನ ಅವರಪ್ಪ ರಾಣ ಮತ್ತೆ ಅವಳು ಸರಿ, ಈ ರಾಣ ಮಗಳು ಅಂತ ನಿನ್ಗೆ ಯಾವಾಗ ಗೊತ್ತಾಯ್ತು? ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ನನಗೆ ರಾಣ ಮಗಳು ಅಂತ ಗೊತ್ತಾಗಿದ್ದು ಶ್ರವಣ್ ಅವರೇ ಯಾವತ್ತು ಟಿವಿನಲ್ಲಿ ಬಂತೋ ಆಗ್ಲೂ ನನಗೆ ಗೊತ್ತಾಗಿದ್ದು. ನಾನು ನಿಜಕ್ಕೂ ನಾನು ಅಜಿತ್ ಮೇಲಿನ ನನ್ನ ಗೆಳೆಯ ಇಂತ ಸಾಧನೆ ಮಾಡ್ತಾ ಇದ್ದಾನೆ, ನನ್ನ ಅಭಿಮಾನ ಪೂರ್ವಕವಾಗಿ ಅವಳ ಜೊತೆ ಒಂದು ಮಾತು ಹೇಳಿದೆ, ನನ್ನ ಅಜಿತ ಇವತ್ತು ಅರೆಸ್ಟ್ ಮಾಡಕ್ಕೆ ರಾಣ ಮತ್ತೆ ರಾಣ ಮಗಳನ್ನ ಇಬ್ರನ್ನೂ ಅರೆಸ್ಟ್ ಮಾಡಕ್ ಬರ್ತಾ ಇದ್ದಾನೆ ಅಂತ ಹೇಳಿದೆ. ನನ್ಗೆ ಅವತ್ತು ಕೂಡ ಗೊತ್ತಿರ್ಲಿಲ್ಲ ಅವಳು ರಾಣ ಮಗಳು ಅಂತ ಹೇಳಿ. ಈಗಿರ್ಬೇಕಾದ್ರೆ ನಾನು ಹೇಳ್ತಿದ್ನ ಹೇಳಿ, ನಾ ಉಂಡು ಮನೆಗೆ ಕನ್ನ ಬಗ್ದ ಕನ್ನ ಬಗ್ದ ಅಂತ ನಾನು ಆ ತರ ಮೋಸ ಮಾಡ್ತೀನ ಹೇಳಿ? ನಾನು ಊಟ ಮಾಡಿದ ಮನೆಗೆ ಖಂಡಿತ ಇಲ್ಲ ಶ್ರವಣ್ ಅವ್ರೆ, ನನ್ನನ್ನು ತಪ್ಪಾಗಿ ಭಾವಿಸಿದೀರಾ ನೀವು. ನನಗೆ ನಿಜಕ್ಕೂ ನನಗೆ ರಾಣ ಮಗಳು ಅಂತ ಗೊತ್ತಾಗಿದ್ದೆ ಆ ರಾಣನ್ನ ಅಜಿತ್ ಯಾವಾಗ ಅರೆಸ್ಟ್ ಮಾಡಿ ಟಿವಿನಲ್ಲೆಲ್ಲ ಬಂತು ಅವತ್ತೇ ನಾನು ನೋಡಿ ಶಾಕ್ ಆದೆ. ನಾನು ಹುಡಿಕೊಂಡು ಹೋದ್ರೆ ಜೊತೆಗೆ ಸಿಗ್ಲಿಲ್ಲ ಅವಳು, ಬೇರೆ ಮನೆ ಮಾಡ್ಕೊಂಡೆಲ್ಲ ನಾಟಕ ಮಾಡಿದ್ಲು ನನ್ನ ಜೊತೆ. ಅದಕ್ಕೆ ಶ್ರವಣ್ ಹೇಳ್ತಾರೆ, ಅಂದ್ರೆ ಸತ್ಯ ನಿನ್ನನ್ನ ಬಳಸ್ಕೊಂಡು ರಾಣನ್ ಮಗಳು ಅಜಿತ್ ಏನೇನೆಲ್ಲ ಮಾಡ್ತಾನೆ ಅನ್ನೋದನ್ನ ಕಲೆ ಹಾಕ್ತಾ ಬಂದ್ರು. ಲೈವ್ ಆಗಿ ನೋಡಿ ಅವರು ನಿನ್ನನ್ನು ಆಟದ ಬೊಂಬೆ ಮಾಡ್ಕೊಂಡ್ರು. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಹೌದು ಶ್ರವಣ್ ಅವರೇ, ಮೋಸ ಹೋದೆ ನಾನು ನಂಬಿ, ನನ್ನ ನಿಜಕ್ಕೂ ನನ್ನ ಅನ್ಯಾಯ ಮಾಡಿಲ್ಲ ನಾನು ಅಂತ ಅಳ್ತಾರೆ. ಅತ್ತಾಗ ಭೂಮಿಗೆ ಪಾಪ ಬಹಳ ನೋವಾಗುತ್ತೆ. ಸಂಕಟ ಪಟ್ಕೊಂಡು ಸರಿ ಶ್ರವಣ್ ಈಚೆಗೆ ಬರ್ತಾರೆ. ಬಂದ್ಮೇಲೆ ಅದಕ್ಕೆ ಭೂಮಿ ಮತ್ತೊಮ್ಮೆ ಬೇಡ್ಕೊಳ್ತಾಳೆ, ದೊಡ್ಡ ಸಾಹೇಬ್ರೆ ನಿಮ್ ದಮ್ಮಯ್ಯ ಅಂತೀನಿ, ಹೇಗಾದ್ರೂ ಮಾಡಿ ಸತ್ಯಣ್ಣನ ಹೊರತನ್ನಿ, ನನ್ಗೆ ಸತ್ಯಣ್ಣನ ಸ್ಥಿತಿ ನೋಡಕ್ ಆಗ್ತಾ ಇಲ್ಲ ಅಂತ ಹೇಳಿ. ಸರಿ ಶ್ರವಣ್ ಈಚೆಗೆ ಬರ್ತಾರೆ. ಬರ್ತಿದ್ದಾಗೇನೆ ಭೂಮಿ ಅಲ್ಲಿ ಟೀ ಟೀ ತರೋಕೆ ಸತ್ಯಣ್ಣಂಗೆ ಅಂತ ಹೇಳಿ ಈಚೆಗೆ ಬರ್ತಾಳೆ. ಈಚೆಗೆ ಬರ್ತಿದ್ದಾಗೇನೆ ಅಜಿತ್ ಬಂದು ಕೂತ್ಕೊಬಿಟ್ಟು, ಅಜಿತ್ ಸ್ಟೇಷನ್ ಅಲ್ಲೇ ಇರ್ತಾನೆ ಶ್ರವಣ್ ಅವರು, ಯಾಕೆ ಪರ್ಮಿಷನ್ ಪಡ್ಕೋಬೇಕಲ್ಲ, ಏನೇ ಸಂಬಂಧ ಆದ್ರೂ ಮನೆಯಲ್ಲಿ ಸ್ಟೇಷನ್ ಅಲ್ಲಿ ಬೇರೆ ಅಲ್ಲ. ಹಾಗಾಗಿ ಕೇಳ್ತಾರೆ, ನಾನು ಸತ್ಯನ್ನ ಬಿಡ್ಸೋಕೆ ಅವನ್ ಪರವಾದ ಲಾಯರ್ ಆಗಿ ನಾನು ಬಂದಿದ್ದೀನಿ, ನಾನು ಬೇಲ್ ಕೊಡಕ್ಕೆ ನಿಮ್ ಪರ್ಮಿಷನ್ ಬೇಕು ಅಂತ ಅಂದಾಗ ಆಗ್ಲಿ ಅಂತ ಹೇಳಿ ಕೊಟ್ಟಿರ್ತಾರೆ ಅಜಿತ್. ಸರಿ, ಇದೆಲ್ಲ ಸಂಭಾಷಣೆ ಆದ್ಮೇಲೆ ಆಚೆ ಬರ್ತಾರೆ. ಬಂದು ಭೂಮಿ ಟೀ, ಲಕ್ಷ್ಮಿ ಅಕ್ಕ ಸತ್ಯಣ್ಣ ಪಾಪ ತಿಂಡಿ ತಿಂದಿದ್ದಾರೋ ಇಲ್ವೋ, ಒಂದ್ ಲೋಟ ಟೀ ಕೊಡಿ ಅಂದಾಗ ಅಜಿತ್, ಲಕ್ಷ್ಮಿ ಅಕ್ಕ ನನಗೂ ಕೂಡ ಒಂದ್ ಲೋಟ ಟೀ ಬೇಕು. ಅದಕ್ಕೆ ಲಕ್ಷ್ಮಿ ಹೇಳ್ತಾರೆ, ನಾನ್ ಮಾಡಿರೋ ಟೀ ಆದ್ರೆ ಒಂದೆರಡು ನಿಮಿಷ ಲೇಟ್ ಆಗುತ್ತೆ, ಭೂಮಿ ಮಾಡಿಟ್ಟಿರೋ ಟೀ ಆದ್ರೆ ಈಗ್ಲೇ ಕೊಡ್ತೀನಿ ಅಂದಾಗ ಅಜಿತ್ ಏನ್ ಮಾಡೋದು, ನಮ್ ಕರ್ಮ ಅನುಭವಿಸ್ಬೇಕಲ್ಲ, ಆಯ್ತು ಕುಡಿ ಅದನ್ನೇ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರ ಇದು ಜಾಸ್ತಿ ಆಗ್ಲಿಲ್ವಾ ಇದು ನಿಮ್ಗೆ ಹಾಗಂತಾಳೆ. ಹಂಗನ್ಬಿಟ್ಟು ನೋಡಿ, ನಾನು ಕಾಂಟ್ರಾಕ್ಟ್ ಮೇಲೆ ಮದ್ವೆ ಆಗಿರುವಂತ ವೀರಣ್ಣನ ಮಗಳು. ಅದಕ್ಕೆ ಅಜಿತ್ ಹೇಳ್ತಾನೆ, ಎಲ್ಲಿ ಏನ್ ಮಾತಾಡ್ಬೇಕು ಅನ್ನೋ ಕಾಮನ್ ಸೆನ್ಸೇ ಇಲ್ವಲ್ಲ ನಿಮ್ಗೆ, ನಡಿ ಮನೆಗ್ ಬಿಡ್ತೀನಿ. ಅದಕ್ಕೆ ಭೂಮಿ ಹೇಳ್ತಾಳೆ, ನೀವ್ ಈಗೆಲ್ಲ ದಬ್ಬಾಳಿಕೆ ಮಾಡೋಂಗ್ ಕೂಡ್ದು ನನ್ ಮೇಲೆ, ನಿಮ್ ದೌರ್ಜನ್ಯ ದಬ್ಬಾಳಿಕೆ ಏನಿದ್ರು ನಿಮ್ ಹೆಂಡತಿ ಮನೆಯಲ್ಲಿ ಇಟ್ಕೊಳ್ಳಿ ನೀವು, ಇಲ್ಲಲ್ಲ, ಗೊತ್ತಾಯ್ತಲ್ಲ. ನಾನು ಸತ್ಯಣ್ಣಂಗ್ ಟೀ ಕೊಡ್ಬೇಕು, ಪಾಪ ಎಲ್ಲಿ ಹಸ್ಕೊಂಡಿದಾರೋ ಏನೋ, ತಿಂದ್ರು ಇಲ್ವೋ ಏನೋ. ಅದಕ್ಕೆ ಅಜಿತ್ ಹೇಳ್ತಾನೆ, ನಿನ್ನ ಅಣ್ಣನ್ನ ಬಿಡ್ಸೋ ಅಂತ ಆಟ ಬಿಡ್ತಾ ಇಲ್ವಲ್ಲ ನೀನು. ಅದಕ್ಕೆ ಭೂಮಿ ಹೇಳ್ತಾ, ಹೌದು ಮತ್ತೆ ಸತ್ಯಣ್ಣನ ಹೇಗ್ ಬಿಡ್ಸೋದು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ ನಾನು. ನೀವು ಕರೆದ್ರಲ್ಲ ಅಂತ ಬರ್ತಾ ಇದ್ದೀನಿ, ನನ್ಗಿಷ್ಟ ಇಲ್ಲ ಬರೋಕ್ ನಿಮ್ ಜೊತೆ. ಆಯ್ತು ಬಾ ಭೂಮಿ, ನಾನು ಓಡ್ಸಲ್ಲ ನೀವೇ ಓಡ್ಸಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಬಂಡಿಗಟ್ಲೆ ಮಾತಾಡ್ತೀಯಾ, ಇದ್ ಮಾತ್ರ ಆಗಲ್ವಾ, ಕುತ್ಕೋ. ಕೂರ್ಸ್ಕೊಂಡ್ ಬರ್ತಾರೆ. ಕೂರ್ಸ್ಕೊಂಡು ಬರ್ತಿದ್ದಾಗೇನೆ ಮನೆಗ್ ಬರ್ತಾರೆ. ಶಾಕ್, ಮನೆಯಲ್ಲಿ ಅಂಜನ ಬಂದ್ ಇಳ್ದಿದ್ದಾಳೆ ಫಾರಿನಿಂದ. ಬಂದ್ ಇಳ್ದವಳೆ ಏನು ಖುಷಿಯಾಗಿ ಅಪ್ಕೊಳ್ತಾಳೆ ರಾಮಣ್ಣನ್ನ. ಅಜಿತ್ತು ಭೂಮಿ ಒಬ್ರಿಗೊಬ್ರು ಮುಖ ಮುಖ ನೋಡ್ಕೊಳ್ತಾಳೆ, ಏನಿದು ಇದಕ್ಕಿದ್ದಾಗೆ ಅಂತ ಹೇಳಿ. ಅವಳು ಹೇಳ್ತಾಳೆ, ಅವಳು ಅಂಜು, ನಾನು ನಿಮ್ಮಿಬ್ರಿಗೂ ತೊಂದರೆ ಕೊಡಲ್ಲ ಭೂಮಿ ಅಜಿತ್, ನಾನು ಖಂಡಿತ ನಾನು ಬಂದಿರೋದೇ ನಾನು ಇಲ್ಲಿ ಮಾವನಿಗೆ ಹಿಂಗೆಲ್ಲ ಆಯ್ತಲ್ಲ ಅಂತ ಅದಕ್ಕೋಸ್ಕರ ಬಂದಿದ್ದೀನಿ. ಅದಕ್ಕೆ ರಾಮಣ್ಣ ಕೇಳ್ತಾರೆ, ಏನಮ್ಮ ಇದಕ್ಕಿದ್ದಂಗೆ ನನ್ ಬಂದ್ ಕರ್ಕೊ ಬರ್ತಿರ್ಲಿಲ್ಲ ಶ್ರವಣ ಅಂತ, ನನ್ ಬಂದ್ ಕರ್ಕೊ ಬರ್ತಿರ್ಲಿಲ್ವ ಏರ್ಪೋರ್ಟ್ಗೆ ಅಂತ ಅಂದಾಗ, ಮಾವ ನಿಮ್ಮೆಲ್ಲಾ ವಿಷಯ ಗೊತ್ತಾಯ್ತು, ರಾಣ ಹಂಗೆಲ್ಲ ಇದು ಬೀದಿನಲ್ಲಿ ಅವಮಾನ ಮಾಡಿದ್ದು ಎಲ್ಲ ಅಪ್ಪು ಹೇಳಿದ್ಲು, ನನಗೆ ಬಹಳ ಬೇಸರ ಆಯ್ತು, ಅದಕ್ಕೆ ಬಂದ್ಬಿಟ್ಟೆ ಮಾವ.
ಸರಿ ಒಪ್ಕೊಂಡು ಬಹಳ ಸಂತೋಷ ಪಡ್ತಾರೆ. ಸಂತೋಷ ಪಟ್ಟ ಮೇಲೆ ಮನೆಗೆ ಒಳಕ್ ಹೋಗ್ತಾಳೆ. ಒಳಕ್ ಹೋದಾಗ ಅವಳು ದೇವಿಯಾನಿ, ಏನಮ್ಮ ಇದು ಸರ್ಪ್ರೈಸು ಬೇಬಿ? ಅದಕ್ಕೆ ಅಂಜು ಹೇಳ್ತಾಳೆ, ಏನ್ ಮಮ್ ನಿನ್ಗೆ ಖುಷಿ ಆಗ್ಲಿಲ್ವಾ ನಾನು ಬಂದಿದ್ದು? ಅದಕ್ಕೆ ದೇವಿಯಾನಿ ಹೇಳ್ತಾ, ಅಫ್ಕೋರ್ಸ್ ಖಂಡಿತ ಖುಷಿ ಆಯ್ತು, ಮಗಳು ಬಂದಿದ್ದಾಳೆ ಅಂದ್ರೆ ಖುಷಿ ಆಗಲ್ವಾ ಬೇಬಿ, ಬಾ ಇರ್ಲಿ ಅಂತ ಹೇಳಿ ಆ ಕಡೆ ಹೋಗ್ತಾರೆ. ಆ ಭೂಮಿ ಬೆಳಗ್ಗೆ ಎದ್ದು ಅಜಿತ್ ಜೊತೆನೆ ಸ್ಟೇಷನ್ಗೆ ಬಂದ್ಬಿಡ್ತಾಳೆ. ಆ ಸ್ಟೇಷನ್ಗೆ ಬಂದಾಗ ಅಜಿತ್ನ ಒಬ್ಬನ್ನೇ ಕಳಿಸ್ತಾಳೆ. ಮತ್ತೆ ಬರ್ತಾಳೆ ಮನೆಗೆ. ಮನೆಗೆ ಬಂದಾಗ ಇವಳು ಏನ್ ಮಾಡ್ತಾಳೆ, ಅಂಜು ಊಟ ಕೊಟ್ಬರೋಣ ಅಂತ ಹೇಳಿ ಆ ಊಟದ ನೆಪ ಹಾಕೊಂಡ್ ಬರ್ತಾಳೆ. ಆ ಬಂದಾಗ ಸರಿ ಊಟ ಕೊಡ್ತಾರೆ. ಊಟ ಕೊಟ್ಬಿಟ್ಟು ಮತ್ತೆ ಅಲ್ಲೂ ಹೇಳ್ತಾಳೆ, ಅಜಿತ್ತು ಮತ್ತೆ ಭೂಮಿ ನಿಮ್ ಮಧ್ಯೆ ಬರೋಲ್ಲ ಅಂತ ಹೇಳಿ, ನಾನು ಸತ್ಯಣ್ಣಂಗ್ ಊಟ ಕೊಡ್ತೀನಿ, ನೀವು ಇಲ್ಲಿ ಅಜಿತ್ನಿಗೆ ಊಟ ಕೊಡು ಅಂತ ಹೇಳಿ. ಅಲ್ಲಿ ಸತ್ಯಣ್ಣಂಗ್ ಪಾಪ ಏನ್ ಮಾಡಿದಾರೋ ಏನೋ ಅಂತೂ ಗೊತ್ತಿಲ್ಲ, ಆ ವಿಷಯ ಅಂತೂ ಗೊತ್ತಿಲ್ಲ. ಇಲ್ಲಿ ಯಾವಾಗ ಊಟ ಕೊಡಕ್ ಹೋಗ್ತಾಳೆ, ಹೋಗ್ತಿದ್ದಾಗೇನೆ ಭೂಮಿ ಏನ್ ಮಾಡ್ಬಿಡ್ತಾಳೆ, ಇನ್ನೂ ಅಲ್ಲೇ ಇರ್ತಾಳೆ. ಅಲ್ಲ ಸಾಹೇಬ್ರೆ, ಈಗ ಹೇಗೂ ಅಂಜನ ನಮ್ಮಿಬ್ರು ಮಧ್ಯೆ ಬರಲ್ಲ ಅಂತ ಹೇಳಿದಾಳೆ, ಕ್ಲಿಯರ್ ಆಯ್ತು ಆ ಲೈನು. ಅವಳಿಗೋಸ್ಕರನೇ ತಾನೇ ನೀವು ನನ್ನ ಕಾಂಟ್ರಾಕ್ಟ್ ಮದ್ವೆ ಆಗಿದ್ದು, ಈಗ ನಾವು ಅದೇ ಕಾಂಟ್ರಾಕ್ಟ್ ಮದ್ವೆ ಆಗಿದೀವಿ ಅಂತ ಹೇಳ್ಬಿಟ್ಟು ನಾವು ಇಬ್ರು ನನ್ನ ಪಾಡಿಗೆ ನಾನು ನಿಮ್ ಪಾಡಿಗೆ ನೀವು ಇರ್ಬೋದಲ್ಲ, ಹೌದಲ್ವಾ, ಆಗ ಮಾಡೋಣ ಅಂತ ಅಂದಾಗ ಅಜಿತ್ತು ನೋಡ್ತಾನೆ, ಅಲ್ಲೇ ನಿಂತಿರ್ತಾಳೆ ಅವಳು ಅಂಜನ. ಶಾಕ್ ಆಗ್ತದೆ ಇಬ್ರಿಗೆ. ಇವಳು ನೋಡ್ತಾಳೆ, ಅಯ್ಯೋ ನಮ್ ವಿಷಯ ಕೇಳಿಸ್ಕೊಬಿಟ್ರು ಅಂತಾಳೆ. ಕೇಳಿಸ್ಕೊಬಿಟ್ಟು ಅನ್ನೋದೇನು, ಕೇಳಿಸ್ಕೊಂಡೇ ಬಿಟ್ಟಿರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.